ಸರ್ ಹತ್ತು ಸೀಸನ್ ಅಲ್ಲಿ ಬಿಗ್ ಬಾಸ್ ಯಾರು ಬಿಗ್ ಬಾಸ್ ಯಾರು ಅನ್ನೋ ಪ್ರಶ್ನೆ ಹೇಳಿದ್ರಿ ನಾನೇ ಬಿಗ್ ಬಾಸ್ ಅಂತ ಬಟ್ ನಾವ್ ಅಬ್ಸರ್ವ್ ಮಾಡೋ ಹಾಗೆ ನೀವು ಬಿಗ್ ಬಾಸ್ ಗೆ ಮೈ ಬಿಗ್ ಬಾಸ್ ಹೇಳೋದಾಗಿರ್ಬೋದು ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಬಿಗ್ ಬಾಸ್ ಹತ್ರ ಮಾತಾಡೋದಾಗಿರ್ಬೋದು ತರ್ ಕ್ವಶನ್ ಇವತ್ತಿಗೂ ಬಿಗ್ ಬಾಸ್ ಯಾರು ಅನ್ನೋದು ಈಗ ನೀವು ಬಿಗ್ ಬಾಸ್ ಜೊತೆ ಮಾತಾಡ್ತೀರಾ ಆ ವಾಯ್ಸ್ ಜೊತೆ ಮಾತಾಡ್ತೀರಾ ಆ ಅದೊಂಥರ ಕಾಡ್ ತರ ಪ್ರಶ್ನೆ ಯಾರು ಬಿಗ್ ಬಾಸ್ ನೀವೇ See, the point is, does matters. The the fact that everybody likes to believe andhra, and almost तक्षण big boss उन्हें लेने हेतु निकलते big नाले पे बिग बॉस उन्हें निकले हेतु हैं. The fact is, it doesn't matter. Only what matters is, नमो विक्षित are आधे happy this rating बनता, is it doing well? How should it matter who's the big boss, who's not the big boss, who's paying, who's not paying? As long as ಟಿ ಒಂದು ಮೀನಿಂಗ್ ಸಿಗುತ್ತೆ ಅದ್ ಬಂದಿಲ್ಲ ಅಂದ್ಕಡೆ ಇದೇ ಪ್ರೋಮೋರು ಹೇಳ್ತಾರೆ ಐಕ್ಸ್ಟ್ ಜನಗಳ ಪ್ರೀತಿ ಜನಗಳು ಆ ಥರದಿಂದ ಕಾಯ್ತಾಂಗ್ ಎಮ್ ಸೋ ಹಂಬಲ್ ನೀವ್ ಕೇಳಿದಾಗ ಹೇಳಲೇಬೇಕು ಹೇಳ್ತೀವಿ ಅಷ್ಟನ್ನ ಹೇಳಿರ್ಲಿಲ್ಲ ಅಂದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ನಡೆಯೋದಿಲ್ಲ